ಬನಹಟ್ಟಿಯಲ್ಲಿರ್ತಕ್ಕಂತಹ Mahaveer Sweets Factory ಇವತ್ತು ಇಪ್ಪತ್ತೈದನೇ ವರ್ಷದ ಹೊಸ್ತಿಲಲ್ಲಿದ್ದು ರಜತ ಮಹೋತ್ಸವವನ್ನು ಆಚರಿಸ್ಕೊಳ್ತಾ ಇದೆ. ಹಾಗಾಗಿ ಆ, ಅದರ ಹಿಂದೆ ಬಹಳಷ್ಟು ಶ್ರಮಜೀವಿಗಳಿದ್ರು ಕೂಡ ಅದರ ಸಾರಥಿಯಾಗಿ ನಿಂತವರು ಪ್ರಕಾಶ್ ದೇಸಾಯಿ ಅವರು. ಹಾಗಾಗಿ ಈ ಕಂಪನಿ ಬೆಳೆದು ಬಂದ ಬಗೆಯ ಕುರಿತು ಅವರ ಹತ್ರವೇ ಕೇಳೋಣ. ಸರ್, ಮೊದಲಿನ ನೀವು ಆರಂಭದಲ್ಲಿ ಮಾಡುವಾಗ ಕಂಪನಿ ಯಾವ ರೀತಿಯಲ್ಲಿ ಕಷ್ಟದಲ್ಲಿತ್ತು ಮತ್ತು ಏನೆಲ್ಲ ಮಾಡಿದೆ?
ನಮ್ಮ ಫ್ಯಾಕ್ಟ್ರಿ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಏಪ್ರಿಲ್ದಲ್ಲಿ ಪ್ರಾರಂಭ ಮಾಡಿದ್ದೀವಿ. ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಪಪ್ಪಾಜಿಯವರು ನನ್ನ ಕೈ ಕೈಯಲ್ಲಿ ಅರವತ್ತು ಲಕ್ಷ ಸಾಲವನ್ನು ಕೊಟ್ಟಿದ್ದರು. ಯಾವ ಆಸ್ತಿ ಇಲ್ಲ, ಏನಿಲ್ಲ. ಆ ಕಷ್ಟದಲ್ಲಿರ್ತಕ್ಕಂಥ ಫ್ಯಾಕ್ಟ್ರಿ ಓಪನಿಂಗ್ ಮಾಡಿದ್ವಿ. ಯಾವ ಬಂಡವಾಳ ಇಲ್ಲ, ಏನಿಲ್ಲದೆ ಮೈನಸ್ ಅರವತ್ತು ಲಕ್ಷದಲ್ಲಿ ಫ್ಯಾಕ್ಟ್ರಿಯನ್ನು ಚಾಲೂ ಮಾಡಿದ್ವಿ. ಇವತ್ತಷ್ಟು ಎಲ್ಲವನ್ನು ಕವರ್ ಮಾಡ್ಕೊಂಡು ಇಷ್ಟೊಂದು ಫ್ಯಾಕ್ಟ್ರಿ ಈ ಏರಿಯಾಕ್ಕೆಲ್ಲ ಒಂದು ಇದಾಗೈತೆ ಅಂತಂದ್ರೆ ಈ ಏರಿಯಾದ ಎಲ್ಲ ಜನರ ಆಶೀರ್ವಾದ ಭಾಳ ಇದೆ, ಎಲ್ಲ ಜನರ ಸಹಕಾರ ಭಾಳ ಇದೆ. ನಮ್ಮ ಸಲಹಾ ಸಮಿತಿ, ಎಲ್ಲ ಸಲಹಾ ಸಮಿತಿಯವರು ಭಾಳ ಸಹಕಾರ ಇದೆ. ಅವರೆಲ್ಲರಿಂದ ಈ ನಮ್ಮ ಫ್ಯಾಕ್ಟ್ರಿ ದೊಡ್ಡದಾಗೈತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ಒಟ್ಟು ಆ, ಎಷ್ಟು ಬ್ರಾಂಚ್ಗಳು ಈ ಫ್ಯಾಕ್ಟ್ರಿ ಇದು ಅಂದ್ರೆ ಸ್ವೀಟ್ಸ್?
ಈಗ ನಮ್ಮ ಫ್ಯಾಕ್ಟ್ರಿ ಔಟ್ಲೆಟ್ಸ್ ಬ್ರಾಂಚ್ಗಳು ಈಗ ಇಪ್ಪತ್ತೈದು ಆಗ್ಯಾವ ರೀ.
ಇಪ್ಪತ್ತೈದು. ಇದ್ರ ಅಂಗಸಂಸ್ಥೆಗಳು ಬೇರೆ ಏನೇನಾರ?
ಇಪ್ಪತ್ತೈದು ಅಂಗಸಂಸ್ಥೆಗಳು ಇನ್ನೂ ಚಾಲೂ ಮಾಡ್ತಾ ಇದ್ದೀವಿ, ಒಂದು ನೂರು ಚಾಲೂ ಮಾಡ್ತಾ ಇದ್ದೀವಿ ಈಗ.
ಒಂದು ನೂರು ಅಂಗಸಂಸ್ಥೆ.
ಒಂದು ನೂರು ಚಾಲೂ.
ಈಗ ಮುಂದೆ ಕರ್ನಾಟಕದ ಬೇರೆ ಬೇರೆ ಭಾಗಗಳು ಅಂದ್ರೆ ಈಗ ಬಾಗಲಕೋಟೆ ಅಥವಾ ಬೆಳಗಾವಿ ಜಿಲ್ಲೆ ಬಿಟ್ಟರೆ ಬೇರೆ ಕಡೆ ಎಲ್ಲ?
ಇಲ್ಲ, ಎಲ್ಲ ಕಡೆ ಕರ್ನಾಟಕದ ಎಲ್ಲ ಉತ್ತರ ಕರ್ನಾಟಕ ಎಲ್ಲ ಈಗ ಈ ವರ್ಷದಲ್ಲಿ ಮಾಡಕ್ಕೆ ತಯಾರಾಗಿದ್ದೀವಿ ನಾವು. ಉತ್ತ ಈ ಮುಂದಿನ ವರ್ಷ ಉತ್ತರ ಕರ್ನಾಟಕ ದಾಟಿ ಮುಂದೆ ಹೋಗೋ ವಿಚಾರ ಇಟ್ಟಿದ್ದೀವಿ.
ಎಸ್, ಇದು ಇದಿಷ್ಟು ಮಹಾವೀರ ಸ್ವೀಟ್ಸ್ ಫ್ಯಾಕ್ಟರಿಯ ಮಾಲೀಕರಾದಂಥ ಪ್ರಕಾಶ್ ದೇಸಾಯಿ ಅವರು. ಅಂದ್ರೆ ತೀರಾ ಜೀರೋದಿಂದ ಬಂದು ಇವತ್ತು ಒಂದು ರೀತಿಯಲ್ಲಿ ಸ್ವೀಟ್ಸ್ನ ಸಾಮ್ರಾಜ್ಯವನ್ನೇ ಕಟ್ಟುವಂತಹ ಕೆಲಸದಲ್ಲಿ ಅವರು ನಿರತರಾಗಿದ್ದಾರೆ. ಕ್ಯಾಮ್ರಾ ಪರ್ಸನ್ ಅವಿನಾಶ್ ಜೊತೆ Mahantesh Hiremath, Run T V News, Banahatti.
Hazare foundation group of ಇನ್ಸ್ಟಿಟ್ಯೂಟ್ನ ಪದ್ಮಾವತಿ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಇದೀಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರವೇಶಗಳು ಪ್ರಾರಂಭವಾಗಿದೆ. ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿ, ಗುಣಮಟ್ಟದ ಶಿಕ್ಷಣವೇ ನಮ್ಮ ಧ್ಯೇಯ. ಅನುಭವಿ ಉಪನ್ಯಾಸಕರು, ಹೈಟೆಕ್ ಕ್ಲಾಸ್ಗಳು, ವಾಣಿಜ್ಯ ವಿದ್ಯಾರ್ಥಿಗಳಿಗೆ ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್, ಸಿಎ ತಯಾರಿಗೆ ವಿಶೇಷ ತರಬೇತಿ ನೀಡಲಾಗುವುದು. ಸೈನ್ಸ್ ಸ್ಟೂಡೆಂಟ್ಸ್ಗಾಗಿ ಪ್ರತ್ಯೇಕ ಲ್ಯಾಬೊರೇಟರಿ, ಓದಲು ವಿಶಾಲವಾದ ಲೈಬ್ರರಿ ವ್ಯವಸ್ಥೆ, ಗರ್ಲ್ಸ್ ಮತ್ತು ಬಾಯ್ಸ್ಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ, ರುಚಿ ಮತ್ತು ಶುಚಿಯಾದ ಶುದ್ಧ ಸಸ್ಯಾಹಾರಿ ಊಟಕ್ಕೆ ಮೆಸ್, ಉಪನ್ಯಾಸಕರಿಂದ ಸಂಜೆ ವಿಶೇಷ ಸ್ಟಡಿ ಕ್ಲಾಸ್, ವಿದ್ಯಾರ್ಥಿಗಳಿಗೆ ಬಸ್ಸಿನ ವ್ಯವಸ್ಥೆಯನ್ನ ಹೊಂದಿದೆ. ಉತ್ತಮ ಕ್ವಾಲಿಟಿ ಎಜುಕೇಶನ್ ಜೊತೆಗೆ ಕೆಸಿಇಟಿ, ನೀಟ್, ಜೆಇಇ ವಿಶೇಷ ತರಬೇತಿ ನೀಡಲಾಗುವುದು. ಫ್ರೆಂಡ್ಲಿ ವಾತಾವರಣ ಹೊಂದಿರುವ ಕ್ಯಾಂಪಸ್. ಇನ್ನೇಕೆ ತಡ? ಸಂಪರ್ಕಿಸಿ Padmavathi P U and degree college. ಸ್ಥಳ ಹೊಸೂರ್, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ.
Run T V News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.